Agni, forever on fire.
ಜೈಲಿನಲ್ಲಿ ಮುದ್ದೆ ಮುರಿತಾ ಇರುವಂತಹ ನಟ ದರ್ಶನ್ ಕೆಲವು ರಿಯಾಯಿತಿಗಳನ್ನ ಕೇಳಿದ್ರು. ಕೋರ್ಟ್ಗೆ ತಲೆದಿಂಬು, ಹಾಸಿಗೆ, ಮನೆಯೂಟವನ್ನ ಕೇಳಿ ರಿಟ್ ಅರ್ಜಿ ಸಲ್ಲಿಕೆ ಮಾಡಿದ್ರು. ಇದಕ್ಕೆ ಸಂಬಂಧಪಟ್ಟಂತೆ ಇವತ್ತು ತೀರ್ಪು ಪ್ರಕಟ ಆಗತ್ತೆ. ಹೀಗಾಗಿ ನಟ ದರ್ಶನ್ಗೆ ಜೈಲೂಟವೇ ಫಿಕ್ಸ್ ಆಗುತ್ತಾ ಅನ್ನುವಂತಹ ಪ್ರಶ್ನೆ ಕಾಡ್ತಾ ಇದೆ. ಮನೆಯೂಟ, ಹಾಸಿಗೆ, ತಲೆದಿಂಬು ಕುರಿತು ತೀರ್ಪು ಇವತ್ತು ಪ್ರಕಟ ಆಗತ್ತೆ. ದರ್ಶನ್ ಸಲ್ಲಿಕೆ ಮಾಡಿದ್ದಂತಹ ರಿಟ್ ಅರ್ಜಿ ತೀರ್ಪು ಇಂದು ಮಧ್ಯಾಹ್ನ ಪ್ರಕಟ ಆಗತ್ತೆ. ಇನ್ನು ದರ್ಶನ್ ಸಲ್ಲಿಕೆ ಮಾಡಿರುವಂತಹ ರಿಟ್ ಅರ್ಜಿ ಆಕ್ಷೇಪಣೆ ಕೂಡ ಸಲ್ಲಿಕೆ ಮಾಡಿದೆ ಸರ್ಕಾರಿ ವಕ್ ಪರ ವಕೀಲರು. ದರ್ಶನ್ ರಿಟ್ ಅರ್ಜಿಗೆ ಆಕ್ಷೇಪಣೆ ಕೂಡ ಸಲ್ಲಿಕೆ ಮಾಡಿದ್ದಾರೆ. ಇನ್ನು ದರ್ಶನ್ ಸಲ್ಲಿಕೆ ಮಾಡಿರುವಂತಹ ಅರ್ಜಿಯೇ ಊರ್ಜಿತ ಅಲ್ಲ. ಅವರೇನು ಅರ್ಜಿ ಸಲ್ಲಿಕೆ ಮಾಡಿದ್ದಾರೆ ಆ ಅರ್ಜಿಯೇ ಮಾನ್ಯವಲ್ಲ. ಹೀಗಾಗಿ ಅದನ್ನು ಪರಿಗಣಿಸಬಾರದು ಅಂತ ಸರ್ಕಾರದ ಪರ ವಕೀಲರು ವಾದ ಮಾಡಿದ್ದಾರೆ. ಸರ್ಕಾರದ ಆಕ್ಷೇಪಣೆ ಕೇಳಿ ಇಂದಿಗೆ ವಿಚಾರಣೆಯನ್ನ ಹೈಕೋರ್ಟ್ ಮುಂದೂಡಿಕೆ ಮಾಡಿತ್ತು. ಇನ್ನು ಸರ್ಕಾರದ ಪರ ವಕೀಲರು ಇದಕ್ಕೆ ಆಕ್ಷೇಪಣೆ ಸಲ್ಲಿಕೆ ಮಾಡಿದ್ರು. ಯಾವುದೇ ಕಾರಣಕ್ಕೂ ಕೂಡ ದರ್ಶನ್ಗೆ ತಲೆದಿಂಬು, ಹಾಸಿಗೆ, ಅದೇ ರೀತಿಯಾಗಿ ಮನೆಯೂಟ ಇದು ಯಾವುದರ ಒಂದು ರಿಯಾಯಿತಿ ಕೊಡಬಾರ್ದು ಅಂತ ಹೈಕೋರ್ಟ್ನಲ್ಲಿ ವಾದವನ್ನ ಮಂಡನೆ ಮಾಡಿದ್ರು. ಇನ್ನು ಅದೇ ರೀತಿಯಾಗಿ ಯಾವುದೇ ಕಾರಣಕ್ಕೂ ಕೂಡ ಅವರಿಗೆ ವಿನಾಯಿತಿ ನೀಡಬಾರ್ದು ಅಂತ ನ್ಯಾಯಾಧೀಶರಲ್ಲಿ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಮನವರಿಕೆ ಕೂಡ ಮಾಡಿದ್ರು. ಯಾವ ಕಾರಣಕ್ಕೆ ಕೊಡಬಾರ್ದು, ಯಾವ ಕಾರಣಕ್ಕೆ ಕೊಡಬೇಕು, ಯಾರಿಗೆ ತೆಗೆದುಕೊಳ್ಳುವಂತಹ ಅರ್ಹತೆ ಇರುತ್ತೆ, ಯಾರಿಗೆ ಆ ಫೆಸಿಲಿಟಿಗಳು ಅವೈಲೇಬಲ್ ಆಗತ್ತೆ, ಇದೆಲ್ಲದಕ್ಕೂ ಸಂಬಂಧಪಟ್ಟಂತೆ ಮಾನ್ಯ ನ್ಯಾಯಾಧೀಶರ ಗಮನಕ್ಕೆ ಸರ್ಕಾರದ ಪರ ವಕೀಲರು ಗಮನಕ್ಕೆ ತಂದಿದ್ದಾರೆ. ಅದಕ್ಕೆ ಆಕ್ಷೇಪಣೆ ಸಲ್ಲಿಸಿದ್ದಾರೆ. ಹೀಗಾಗಿ ಇವತ್ತಿನ ತೀರ್ಪು ಯಾವ ರೀತಿಯಾಗಿ ಇರುತ್ತೆ ಅನ್ನುವಂಥದ್ದನ್ನ ಕಾದ್ ನೋಡಬೇಕಾಗತ್ತೆ. ಇನ್ನು ಅದೇ ರೀತಿಯಾಗಿ ಸರ್ಕಾರದ ಪರ ವಕೀಲರು ಆಕ್ಷೇಪಣೆ ಸಲ್ಲಿಕೆ ಮಾಡಿದ್ದೇನು, ಏನು ಆಕ್ಷೇಪಣೆ ಸಲ್ಲಿಕೆ ಮಾಡಿದ್ರು ಅಂತ ನೋಡ್ತಾ ಹೋಗೋದಾದ್ರೆ, ದರ್ಶನ್ ಅವರು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅರೆಸ್ಟ್ ಆದ್ರು. ಅರೆಸ್ಟ್ ಆಗ್ತಾರೆ. ಅರೆಸ್ಟ್ ಆದ ಬಳಿಕ ಅವರು ಜೈಲಿಗೆ ಹೋಗ್ತಾರೆ. ಆದರೆ ಜೈಲಿಗೆ ಹೋಗೋದಕ್ಕಿಂತ ಮುಂಚೆ ಅವರ ಆರೋಗ್ಯದ ಸ್ಥಿತಿಗತಿಗಳನ್ನ ನೋಡೋದಾದ್ರೆ ಅಲ್ಲಿಯವರೆಗೆ ಅವರು ಫಿಟ್ ಅಂಡ್ ಫೈನ್ ಆಗಿದ್ರು. ಯಾವುದೇ ಆರೋಗ್ಯ ಸಮಸ್ಯೆಗಳು ಅವರಿಗೆ ಇರಲಿಲ್ಲ. ಜೈಲಿಗೆ ಹೋಗೋದಕ್ಕಿಂತ ಮುಂಚೆ ಅವರು ಚೆನ್ನಾಗಿಯೇ ಇದ್ರು. ಆಗ ಆರೋಗ್ಯ ತಪಾಸಣೆ ಕೂಡ ಮಾಡಲಾಗಿತ್ತು. ಆರೋಗ್ಯ ತಪಾಸಣೆ ಸಂದರ್ಭದಲ್ಲಿ ಯಾವುದೇ ಸಮಸ್ಯೆಗಳು ಇರಲಿಲ್ಲ ಅನ್ನುವಂಥದ್ದು ಕೂಡ ಗೊತ್ತಾಗಿತ್ತು. ಹೀಗಾಗಿ ಯಾವುದೇ ಕಾರಣಕ್ಕೂ ಕೂಡ ಬೇಡಿಕೆಯನ್ನ ಸರ್ಕಾರದ ಪರ ವಕೀಲರು ಮಾಡಿರುವಂಥದ್ದು. ಇನ್ನು ಅದೇ ರೀತಿಯಾಗಿ ಜೈಲಿಗೆ ಹೋಗುವವರೆಗೆ ದರ್ಶನ್ ಜೈಲಿಗೆ ಹೋಗೋವರೆಗೂ ದರ್ಶನ್ಗೆ ಯಾವುದೇ ರೀತಿಯಾದಂತಹ ಆರೋಗ್ಯ ಸಮಸ್ಯೆ ಇರಲಿಲ್ಲ. ಅವರು ಫಿಟ್ ಆ್ಯಂಡ್ ಫೈನ್ ಆಗಿದ್ದರು. ಜೈಲಿಗೆ ಹೋಗೋದಕ್ಕಿಂತ ಮುಂಚೆ ಅವರು ಚೆನ್ನಾಗಿಯೇ ಇದ್ದರು. ಹೀಗಾಗಿ ಈ ಒಂದು ಅರ್ಜಿಯನ್ನು ಪರಿಗಣಿಸಬಾರ್ದು. ಇನ್ನು ಅದೇ ರೀತಿಯಾಗಿ ಈಗ ಏಕಾಏಕಿ ಅವರಿಗೆ ಮೆಡಿಕಲ್ ಸಮಸ್ಯೆ ಇದೆ ಅಂತ ಅವರು ಹೇಳ್ತಾ ಇದ್ದಾರೆ. ಹೀಗಾಗಿ ಈಗ ಏಕಾಏಕಿ ಆರೋಗ್ಯ ಅನಾರೋಗ್ಯ ಕಾಡೋದಕ್ಕೆ ಕಾರಣ ಏನಾಯಿತು? ದರ್ಶನ್ ಜೈಲಿಗೆ ಹೋಗೋವರೆಗೂ ಆರಾಮಾಗೇ ಇರ್ತಾರೆ. ವೈದ್ಯಕೀಯ ತಪಾಸಣೆ ಕೂಡ ಆಗಿತ್ತು, ನಾವು ಕೂಡ ತಪಾಸಣೆ ಮಾಡಿಸಿದ್ದೀವಿ, ಅದಕ್ಕೆ ಸಂಬಂಧಪಟ್ಟಂತೆ ವರದಿಗಳು ಕೂಡ ಇದ್ದಾವೆ. ಆದರೆ ಈಗ ಏಕಾಏಕಿ ಅವರು ಮೆಡಿಕಲ್ ಸಮಸ್ಯೆ ಇದೆ ಅಂತ ಹೇಳ್ತಾ ಇದ್ದಾರೆ. ರಿಟ್ ಅರ್ಜಿ ಸಲ್ಲಿಕೆ ಮಾಡ್ತಾರೆ ಅವರು ಏಕಾಏಕಿ, ಅದರಲ್ಲಿ ನನಗೆ ಅನಾರೋಗ್ಯ ಸಮಸ್ಯೆ ಇದೆ ಅಂತ ಹೇಳ್ತಾರೆ. ಈಗಲೂ ಸಮಸ್ಯೆ ಇದೆ ಅಂತ ಮೆಡಿಕಲ್ ರೆಕಾರ್ಡ್ನಲ್ಲಿ ಇಲ್ಲ. ನಾವು ಅದಾದ ಬಳಿಕ ಜೈಲಿಗೆ ಹೋಗ ಹೋದ ಬಳಿಕವೂ ಕೂಡ ಆರೋಗ್ಯ ತಪಾಸಣೆ ಮಾಡಿದ್ವಿ, ಯಾವುದೇ ಸಮಸ್ಯೆ ಅವರಿಗಿಲ್ಲ. ಸುಮ್ಮನೆ ಕೋರ್ಟ್ ಮುಂದೆ ಓರಲ್ ಕಥೆಯನ್ನು ಹೇಳ್ತಾ ಇದ್ದಾರೆ. ಇವರೇನು ಎಲ್ಲವೂ ಹೇಳ್ತಾ ಇದ್ದಾರೆ, ಎಲ್ಲವೂ ಕೂಡ ಕಟ್ಟುಕತೆ. ಅವ್ರಿಗೆ ಯಾವುದೇ ರೀತಿಯಾದಂತಹ ಆರೋಗ್ಯ ಸಮಸ್ಯೆ ಇಲ್ಲ ಅಂತ ಮನವರಿಕೆ ಮಾಡಿದ್ದಾರೆ. ಜೈಲಿಗೆ ಬಂದ ಬಳಿಕನೂ ಕೂಡ ಅವರಿಗೆ ಯಾವುದೇ ಸಮಸ್ಯೆ ಇಲ್ಲ. ಇಲ್ಲಿ ದರ್ಶನ್ ಸಲ್ಲಿಕೆ ಮಾಡಿರುವಂತಹ ಅರ್ಜಿಗೆ ಮಾನ್ಯತೆಯೇ ಇರೋದಿಲ್ಲ. ಯಾಕಂದರೆ ಅವರಿಗೆ ಆರೋಗ್ಯ ಸಮಸ್ಯೆ ಕಾಡ್ತಾ ಇಲ್ಲ, ಇದಕ್ಕೆ ಸಂಬಂಧಪಟ್ಟಂತೆ ಅವರಿಗೆ ಅನಾರೋಗ್ಯ ಇದೆ ಅನ್ನುವಂಥದ್ದು ಸಾಬೀತು ಕೂಡ ಆಗಿಲ್ಲ. ಇನ್ನು ಅದೇ ರೀತಿಯಾಗಿ ಅರ್ಜಿ ಸಲ್ಲಿಸೋದಕ್ಕೂ ಮೊದಲು I G P ಅವರನ್ನು ಕೇಳಬೇಕು. ಇಲ್ಲ, ನನಗೆ ಆರೋಗ್ಯ ಸಮಸ್ಯೆ ಇದೆ, ನನಗೆ ಅನಾರೋಗ್ಯ ಕಾಡ್ತಾ ಇದೆ, ಇದಕ್ಕೆ ಸಂಬಂಧಪಟ್ಟಂತೆ ಈ ರೀತಿಯಾಗಿ ನನಗೆ ಅನಾರೋಗ್ಯದ ಸಮಸ್ಯೆ ಇದೆ ಅಂತ ಮೊದಲು ಅವರು ಆರ್ I G P ಅವರನ್ನು ಕೇಳ್ಕೊಳ್ಬೇಕಾಗಿತ್ತು. ಸೆಕ್ಷನ್ ಮೂವತ್ತು ಕರ್ನಾಟಕ ಪ್ರಿಸನ್ಸ್ ಆ್ಯಕ್ಟ್ ಅಡಿಯಲ್ಲಿ I G P ಬಳಿಯಲ್ಲಿ ಇದೆಲ್ಲವನ್ನು ಕೂಡ ಕೇಳ್ಕೊಳ್ಬೇಕು. ನನಗೆ ಸಮಸ್ಯೆ ಇದೆ, ಇಂತಿಂತಹ ಸಮಸ್ಯೆ ಇದೆ, ಹೀಗಾಗಿ ಹಾಸಿಗೆ ಬೇಕು, ತಲೆದಿಂಬು ಬೇಕು, ಅದೇ ರೀತಿಯಾಗಿ ಮನೆಯ ಊಟ ಕೂಡ ಬೇಕು, ಆರೋಗ್ಯ ಸಮಸ್ಯೆ ಇದೆ ಅನ್ನುವಂಥದ್ದನ್ನು ಹೇಳಬೇಕಾಗಿತ್ತು. ಅವರ ಮನವಿಯ ಮೇಲೆ I G ಅವರು ರೆಗ್ಯುಲೇಷನ್ ಮಾಡ್ತಾರೆ. ಅವರು ಏನು ಮನವಿ ಮಾಡ್ಕೊಳ್ತಾರೆ, ಹೌದು ಈ ರೀತಿಯಾಗಿ ಈ ಒಬ್ಬ ಆರೋಪಿ ಏನಿದ್ದಾರೆ ಅವರಿಗೆ ಸಮಸ್ಯೆ ಇದೆ, ಅದಕ್ಕೆ ಸಂಬಂಧಪಟ್ಟಂತೆ ಅವರು ರೆಗ್ಯುಲೇಷನ್ ಕೂಡ ಮಾಡ್ತಾರೆ. ಆದರೆ ಈ ಪ್ರಕರಣದಲ್ಲಿ ಎಸ್ ಪಿ ಐ ಜಿಗೆ ಮನವಿಯನ್ನೇ ಅವರು ಮಾಡಿಕೊಂಡಿಲ್ಲ ಅಂತ ಕೋರ್ಟ್ ಮುಂದೆ ಅವರು ಮನವಿ ಮಾಡಿಕೊಂಡಿದ್ದಾರೆ.